ಏನು ಗೋವಿಂದಯ್ಯ, ಏನು ಆರಾಮಾಗ ಕುತ್ಕೊಬಿಟ್ಟಲ್ಲ, ಏನು ದನ ಕರಿಗೆ ಹೋಗಿಲ್ವಾ?
ಅಯ್ಯೋ, ಅಲ್ಲಿ ಮಂಟಿದ್ದಕ್ಕ ಕಟ್ಟಾಕ್ಬಿಟ್ಟು ಬಂದೆ ಕಣಪ್ಪ. ಏನ್ ಬಿಸಿಲು ಅತ್ತಾಗ ಇಲ್ಲಿ ಒಂದು ತಂಪ ಕುತ್ಕೊಳ್ಳೋದ ಅಂದ್ಬಿಟ್ಟು. ಆಯ್ತಾ ಊಟ?
ಆಯ್ತು ಕಣಯ್ಯ. ಏನು ಕೈಗೆ ಸಿಗೋಲ್ಲ ಮರೆಯ ನೀನು. ನಮ್ಮ ಅಕ್ಕನ ಹೆಣ್ಗೆ ಒಂದು ಗಂಡು ಬೇಕಾಗಿತ್ತು, ಏನಾದ್ರು ಪತ್ತೆ ಮಾಡೋ.
ಆ ನೋಡಕ್ಕಾಯ್ತದೆ ಬಿಡಪ್ಪ. ಏನು ಏನು ಓದಿದ್ ನಿಮ್ಮ ಹೆಣ್ಣು?
ಅದು ಸೆಕೆಂಡ್ PUC ಓದ್ಬಿಟ್ಟು ಬಿಟ್ಬಿಟ್ಟದೆ.
ಏನ್ ಗೌರ್ಮೆಂಟ್ ಕೆಲಸದವ್ರು ಕೇಳಿರೋ?
ಅಯ್ಯೋ, ಯಾವ ಗೌರ್ಮೆಂಟ್ ಕೆಲಸ ಬೇಡ, ಏನು ಬೇಡ, ಮನೆ ಕಡೆ ಅನುಕೂಲವಾಗಿದ್ರೆ ಸಾಕು ಕನ್ನಡ.
ಸರಿ ಆಯ್ತು, ಹೇಳ್ತೀನಿ ಬಿಡು, ಹೇಳ್ತೀನಿ ಬಿಡು. ಏನ್ ರೊಟ್ಟಿ ತಕೋಯ್ತಾ ಇದೀಯಾ?
ಅಯ್ಯೋ, ಆರು ಇಷ್ಟೊತ್ತು ಆಗದೇನು ಊಟ ಉಣ್ಬೇಡ್ದಪ್ಪ, ಅದಕ್ಕೆ ಹೋಯ್ತಾವನಿ.
ಆಯ್ತು ಆಯ್ತು, ಹೋಗು.
ಲಾ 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 ಲಾ.
ಹಲೋ.
ಗೋವಿಂದಯ್ಯ, ನಾನು.
ನಾನು ಅಂದ್ರೆ ಯಾರಪ್ಪ?
ಅದೇ ರಾಜು, ರಾಜನ್ ಮಗ ಪ್ರಮೋದ.
ಓಹೋ, ಹೇಳಪ್ಪ ಜರೆ, ಹೇಳು, ಏನ್ ಸಮಾಚಾರ?
ಏನಿಲ್ಲ ಕಣಯ್ಯ, ಇದು ನಮ್ಮಪ್ಪ ಬಂದಿತ್ತ ನಿಮ್ಮ ಮನೆ ತಕ್ಕೆ.
ಬಂದಿದ್ದಲ್ವ ತಾರೆ ಗದ್ದೆ ತಕ್ಕೆ? ಇಲ್ಲಿದ್ದೆ, ಗದ್ದೆ ತಾವೇ ಇದ್ದೆ, ಈಗಲೂ ಅಲ್ಲೇ ಇವನಿ, ಇಲ್ಲಿಗೆ ಬಂದಿದ್ನಲ್ಲ.
ಏನಂತೆ?
ಏ ಏನಂತೆ, ಏನೋ ಕಾಣೆ ಕಣಪ್ಪ. ಬೇಡ, ನಾವು ಬೇರೆ ಕಡೆ ಎಲ್ಲ ನೋಡ್ಕೊತೀವಿ, ನಮ್ಗೆ ಹುಡುಗಿ ಇಷ್ಟ ಆಗ್ಲಿಲ್ಲ, ಹಂಗೆ ಹಿಂಗೆ ಅಂತ ಏನೇನೇ ಹೇಳ್ಬಿಟ್ಟು ಹೋದ್ರು. ನೀ ನೋಡಿದ್ರೆ ನೀನು 16 ಫೋನ್ ಮಾಡ್ಕೊಂಡು ವೇಣುಗು ಬೇರೆ ಫೋನ್ ಮಾಡ್ಕೊಂಡು ಕೂತಿದೀಯ. ಇಲ್ಲಿ ನೋಡ್ರಿ, ನಿಮ್ಮ ಅಪ್ಪ ಒಪ್ತಾನೆ ಇಲ್ವಲ್ಲ.
ಅಯ್ಯೋ, ಅದು ಏನಾಯ್ತೋ ಏನೋ, ಇದ್ದಕ್ಕಿದ್ದಂಗೆ ನಮ್ಮ ಅಪ್ಪ ಹಿಂಗೆ ಅರ್ಥ ಕೂತದೆ ಕಣ್ ಗೋವಿಂದಯ್ಯ. ಏನು ಮಾಡ್ಬೇಕು ಅಂತನೂ ಅರ್ಥ ಆಯ್ತಲ್ಲ. ನಮ್ಗಂತೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ.
ಏ ನಿಮ್ಮ ಮನೆ ಜನವೇ ಒಂಥರ ಕಂದ್ಬಿಡ ಪಾಪ. ಇರೋಳೊಬ್ಳು ಮಗಳನ್ನ ದೂರಕ್ಕೆ ಹೆಂಗ್ ಕಳಿಸ್ಬೇಕು ಅಂದ್ಬಿಟ್ಟು ಅವ್ರು ಹೇಳಿದ್ರೆ ಅದೇ ಒಂದು ನೆಪ ತಕೊಂಡು ಇವರು ಮದುವೆ ಕಿತ್ತಾಕ್ತಾ ಕೂತವ್ರಲ್ಲ. ನೀನುವೇ ಹುಡುಗಿಗಳಿಗೆ ಫೋನ್ ಮಾಡಕ್ ಹೋಗ್ಬೇಡ. ಅಲ್ಲ ಕಣಪ್ಪ, ಭಾಳ ಒಳ್ಳೆ ಹುಡುಗಿ, ಚಿನ್ನಂತ ಹುಡುಗಿ. ಅದಕ್ಕೆ ನಾನು ಅಯ್ಯೋ ಏನೋ ಮಾಡ್ಕೊಳ್ಳಿ ಬಿಡತ್ತಾಗಿ, ಅಚ್ಚುಕಟ್ಟಾಗಿ ಸೇರ್ಕತ್ತದೆ. ಅವರು ಒಳ್ಳೆ ಜನ ಅಂದ್ಬಿಟ್ಟು ನಾನು ತೋರಾಕಿದ್ರೆ ಇವತ್ತು ನನ್ನೇ ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ರಲ್ಲ ಹೇಳು. ಬೇಡ ಅನ್ಕೊಂಡು ನಿಮ್ಮ ಅಪ್ಪನೇ ಹೇಳಕ್ ಬಂದಿತ್ತಿಲ್ವ ತಾರೆ? ಅಲ್ಲ ಕಣಪ್ಪ, ಏನಂತೆ, ಏನು ಪ್ರಾಬ್ಲಮ್ಮು?
ಅದು ಏನು ಪ್ರಾಬ್ಲಮ್ ಅಂತಲೇ ಗೊತ್ತಾಯ್ತಿಲ್ಲ ಕಣ್ ಗೋವಿಂದಯ್ಯ. ನನಗೂ ಏನು ಗೊತ್ತಾಯ್ತಿಲ್ಲ, ಅದೇನು ಕತೆ ಅಂತಾನೆ ಅರ್ಥ ಆಯ್ತಿಲ್ಲ ಒಟ್ಟಿಗೆ. ನನಗೂ ನಮ್ಮಮ್ಮ ಫೋನ್ ಮಾಡ್ಬಿಟ್ಟು ಬೇಡ ಅಂತ ಅಂತು. ಅದಕ್ಕೆ ನಿಮ್ಮ ಕೂಟ ಏನಾದ್ರು ಹೇಳಕ್ ಬಂದಿದ್ರ ಅಂತ ಕೇಳಿದೆ.
ಓ ಹೇಳಿದ್ರು ಹೇಳಿದ್ರು ಕಣಪ್ಪ, ಬೇಡ ಅಂದ್ಬಿಟ್ಟು. ಬೇಡ ಅಂದ್ಮೇಲೆ ಮುಗೀತು ಬಿಡು, ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಅವಳಿಗೊಂದು ಏನಾರು ಗಂಡಿರ್ತದೆ, ನಿನ್ಗೊಂದು ಹೆಣ್ಣಿರ್ತದೆ. ನಾನೇನಾದ್ರು ಕಮಿಷನ್ ತಗೊಂಡಪ್ಪ, ಕಮಿಷನ್ ಆಸೆಗೆ ಇದು ಮಾಡದ್ನ? ನೀನು 1 ರೂಪಾಯಿ ಕೇಳಿದ್ದ ನಾನು ಹೇಳು? ಏನೋ ಒಳ್ಳೆ ಕಡೆಗೆ ಸೇರ್ಕೊತವೆ ಅಂದ್ಬಿಟ್ಟು ಹಂಗೆ ಆಸೆ ಮಾಡಿದೆ ನಾನು. ಅಷ್ಟು ಬಿಟ್ರೆ ಇನ್ನೇನು ಅದರಲ್ಲಿ?
ಸರಿ ಬುಡಿ ಗೋವಿಂದಯ್ಯ, ಪಾಪ ನಿಮ್ದೇನು ತಪ್ಪಿದ್ದದು, ಏನೋ ಒಳ್ಳೇದಾಗ್ಲಿ ಅಂತಲ್ವ ಪಾಪ ನೀವು ಮಾಡಿರೋದು.
ಸರಿ ಸರಿ ಕಣಪ್ಪ, ಇನ್ನೇನು?
ಓ, ಇನ್ನೇನು ಇಲ್ಲ, ಅದನ್ನೇ ವಿಚಾರಿಸಂತ ಮಾಡಿದೆ. ಅವ್ರಿಗೆ ಹೇಳಿದ್ರು ನೀವು ರಂಗಣ್ಣ ಮನೆಯವ್ರಿಗೆ?
ಇಲ್ಲ ಇಲ್ಲ ಇಲ್ಲ, ಮಾತಾರೆ ಗಣಿ ತಕ್ಕೊಂಡು ನಿನ್ನ ಮನೆಗೆ ಹೋಗಿಲ್ಲ, ಈಗ ಹೋಗಿ ಹೇಳ್ಬೇಕು, ಹೇಳ್ತೀನಿ ಹೋಗಿ.
ಇಲ್ಲ ಇಲ್ಲ ಹೇಳ್ಬೇಡಿ ಸುಮ್ಮನಿರಿ, ನೋಡೋದ ಮನೆಗೆ ಹೋಯ್ತವನಿ ಬತ್ತೇವ್ ನಾನು ಬಂದ್ಬಿಟ್ಟು ಕುಟ್ಸ್ಕೊಂಡು ಮಾತಾಡ್ತೀನಿ, ಯಾಕೆ ಏನು ಯಾಕೆ ಬೇಡ ಅಂದ್ರಿ ಅಂತವ ನೋಡೋದ.
ಅಪ್ಪ, ಆ ಹುಡುಗಿನೂ ಒಪ್ಕೊಳದೆ ಕಣ, ಆ ಹುಡುಗಿ ಯಾರು ಬಂದ್ರು ಒಪ್ತಿದ್ದೀರ, ನೀನು ಒಪ್ಕೊಳದೆ. ಏನ್ ನಿಮ್ಮ ಅವ್ವ ಅಪ್ಪನೇ ಬೇಡ ಅಂತಾರಲ್ಲಪ್ಪ, ಇನ್ನು ನಾವಿನ್ನೇನ್ ಮಾಡಂಗಿದ್ದದು?
ಇಲ್ಲ ಸುಮ್ಕಿರಿ, ನಾನು ಮನೆಗೆ ಬಂದು ನಮ್ಮ ಅವ್ವ ಅಪ್ಪನ ಕೊಟ್ಟು ಮಾತಾಡ್ಬಿಟ್ಟು ಹೆಂಗಾರು ಮಾಡಿ ಒಪ್ಪಿಸ್ತೀನಿ ಸುಮ್ಕಿರಿ. ನನಗೂ ಹುಡುಗಿ ಭಾಳ ಇಷ್ಟ ಆಗದೆ.
ಅಯ್ಯೋ, ನಿಮ್ಮ ಅಪ್ಪನು ನಿಮ್ಮವನು ದಡ್ರಕಂದ್ಬಿಡು. 4-5 ಎಕರೆ ಜಮೀನು, ಆ ಮನೆ, ಬದುಕು ಬಾಳುವೆ ಚೆನ್ನಾಗಿ ದುಡ್ಡು ಕಾಸು ಮಡ್ಗೋರೆ ಬೇಕಾದಂಗೆ ಕಣ. ಸುಮ್ಮನೆ ಇಲ್ದೋದ್ರೆ ನಂಗೆ ತೋರ್ಸ್ಕೊಳ್ಳೋದು, ಒಡವೆ ವಸ್ತ್ರ ಮಾಡಿಸಿ ಮಡ್ಗೋರೆ, ಅಚ್ಚುಕಟ್ಟಾಗಿ ಸೇರ್ಕೋಬೋದು. ನಿಮ್ಮವನು ನಿಮ್ಮ ಅಪ್ಪನು ಯಾಕೆ ಹಿಂಗೆ ಆಡ್ತಿದ್ರು ಒಂದು ಗೊತ್ತಾಯ್ತಲ್ಲ.
ಸರಿ ಬಿಡಿ ಗೋವಿಂದಯ್ಯ, ನೀವೇನು ಮಾತಾಡಕ್ಕೆ ಹೋಗ್ಬೇಡಿ, ನಾನು ಬರ್ತೀನಿ, ನಾನು ಬಂದು ಮಾತಾಡ್ತೀನಿ ನಾನು ಸುಮ್ಕಿರಿ.
ಸರಿ ಕಣಪ್ಪ, ನಿನ್ನ ಕಣ್ಮಟ್ಟಿಗೆ ನಾವೇನಾರೇ ಕಮಿಷನ್ ಈಗ ನಿಂತ 10 ಪೈಸೆ ಇಸ್ಕೊಂಡಿದ್ದಾವ ಏನ್ ನೀನೇ?
ಅಯ್ಯೋ ಮಾತೊಂದು ಆಗಲಿ ಸುಮ್ಕಿರಿ, ಮಾತೊಂದಾಗಲಿ ಮದುವೆ ಒಂದು ಆಗಲಿ, ನೀವೇನು ಹೇಳ್ಬೇಕಾ ನನಗೆ ಗೊತ್ತಿಲ್ವ ಕೊಡೋಕ್ಕೆ? ಅಷ್ಟೋ ಇಷ್ಟೋ ಕೊಡ್ತೀನಿ ಸುಮ್ಕಿರಿ.
ಓ ಆಯ್ತು ಕಣಪ್ಪ, ನೋಡೋಣ ಬಿಡು, ಆಗ್ಲಿ. ಆದ್ರೆ ಒಂದು 10-15 ಸಾವಿರ ಕೊಟ್ಬಿಡಿವಂತೆ.
ಆಯಿತು, ಒಂದು 20,000ನೇ ಕೊಡ್ತೀನಿ ಸುಮ್ಕಿರಿ, ತಲೆ ಕೆಡ್ಸ್ಕೊಂಡಿರಿ, ಕೊಟ್ಟ ಸುಮ್ಕಿರಿ, ಇದೊಂದು ಮದುವೆ ಒಂದು ಆಗಲಿ.
ಸರಿ ಕಣಪ್ಪ, ಆಯ್ತು. ಹಂಗಾರೆ ಅವ್ರಿಗೇನು ಹೇಳಕ್ ಬೇಡ ಅಂತೀಯಾ?
ಏನು ಬೇಡ ಬೇಡ, ಈಗೇನು ಹೇಳಕ್ಕೆ ಹೋಗ್ಬೇಡಿ ಸುಮ್ಕಿರಿ.
ಸರಿ ಕಣಪ್ಪ, ಆಯ್ತು, ನಿನ್ನಿಷ್ಟಕ್ಕೆ ಬಿಟ್ಟಿದ್ದು. ನೀನು ಹೇಳು ಅಂದ್ರೆ ಹೇಳ್ತೀನಿ, ಬೇಡ ಅಂದ್ರೆ ಹೇಳಕ್ಕಿಲ್ಲ.
ಬೇಡ ಬೇಡಕ್ಕ ಸುಮ್ಕಿರಿ.
ಸರಿ ಕಣಪ್ಪ, ಆಯ್ತು, ಹಾಗೆ ಮಾಡು ಮತ್ತೆ. ನಾನು ಹೇಳ್ತೀನಿ ಕೇಳಪ್ಪ, ಭಾಳ ಒಳ್ಳೆ ಹುಡುಗಿ, ದಡ್ಡನಾಗ್ಬೇಡ ಕಣೋ. ಇವತ್ತು ಬುದ್ಧಿವಂತರಾಗಬೇಕು, ದಡ್ಡರಾಗಬಾರ್ದು. ಹೇಳ್ತೀನಿ ಕೇಳು, ಇವತ್ತು ಜಾಣ್ರಾಗಬೇಕು ಹೊರ್ತು ದಡ್ಡರಾದ್ರೆ ಆಯ್ಕಿಲ್ಲ. ತಲೆಗೆ ಎರ್ಸ್ಕೋಬೇಡ, ಸುಮ್ಮನಿರು ನೀನು, ಆಯ್ತಾ? ಯಾವ್ದಕ್ಕೂ ತಲೆಗೆಡ್ಸ್ಕೋಬೇಡ, ಸುಮ್ಮನೆ ಆಗದ್ ಕಲಿ. ಮನೆ ಅದೇ, 3-4 ಎಕರೆ ಜಮೀನದೆ, ನಿಮ್ಮ ಮಾವನ್ ತಾವು ಬೇಕಾದಷ್ಟು ದುಡ್ಡದೆ, ಹೆಂಗೋ ಬುದ್ಧಿವಂತಾಗು, ದಡ್ಡ ಬಿಡೋಬೇಡ ನಿಮ್ಮ ಅಪ್ಪ ಅಮ್ಮನಂಗೆ. ಅದೇ ಕಿದ್ದಕ್ಕಿದ್ದಂಗೆ ಹೆಂಗೆ ಬೇಡ ಅಂದ್ಬಿಟ್ರು? ನಿನ್ಗೆ ನಾ ಸುದ್ದಿ ಹೇಳಿಲ್ವ ಅವರು?
ಅದೇನೋ ನನಗೂ ಗೊತ್ತಿಲ್ಲಯ್ಯ, ಅದೇನು ಕತೆ ಅಂತಲೇ ಅರ್ಥ ಆಯ್ತಿಲ್ಲ. ಅವರು ಏನು ನನಗೆ ಹೇಳಿಲ್ಲ. ಈಗ ಫೋನ್ ಮಾಡಿ ಆ ಹುಡುಗಿ ಬೇಡ, ಅದೇ ಕೊಳ್ಳೆಗಾಲಕ್ಕೆ ಅಲ್ಲಿ ಇಲ್ಲಿ ಹೋಗಕ್ಕಿಲ್ಲ, ಒಂದೇ ಊರಲ್ಲಿ ಇರಬೇಕು ಅಂತಂದ್ರಲ್ಲ, ಆ ವಿಷಯ ಹೇಳಿ ಹಿಂಗಂತವ್ರೆ, ಬೇರೆ ಕಡೆ ಎಲ್ಲಾರು ನೋಡೋಕತ್ತದ ಬಿಡು ಅಂತ ಅಂದರು. ಇನ್ನು ನೀವು ಕೊಟ್ಟು ಮಾತಾಡಿರೋ ವಿಷಯ ಅವ್ರಿಗೆ ಗೊತ್ತಿಲ್ಲ ನಮ್ಮ ಅಪ್ಪ ಅಮ್ಮನಿಗೆ. ನೀವು ಹೇಳ್ಬಿಟ್ಟಿರಿ ಆಮೇಲೆ ಹೇಳಕ್ಕೆ ಹೋಗ್ಬೇಡಿ ನೀವು.
ಯಾಕಪ್ಪ ಅವೆಲ್ಲ ಯಾಕೆ ನನಗೆ? ಏನೋ ಒಂದು ತೂರ್ ಹಾಕ್ಬೇಕಾಗಿತ್ತು. ಈಗ ಇರೋದು ಇಂಥ ಕಮಿಷನ್ ಇಸ್ಕೊಂಡಿದ್ದಾನ, ಇಲ್ಲ ಅವ್ರ ತ ಕಮಿಷನ್ ಮಾತಾಡಿದ, ನನ್ನ ಕಮಿಷನ್ಗೋಸ್ಕರ ಅಲ್ಲ, ಏನೋ ಒಳ್ಳೆ ಜನಗಳು ಅನ್ನೋದೊಂದು ಉದ್ದೇಶಕ್ಕೆ ತೋರಾಕದ, ಒಂದು ಕಲ್ಯಾಣ ಮಾಡೋದ ಅನ್ನೋದೊಂದು ಆಸೆಯಿಂದ ಹಂಗೆ ಇದು ಮಾಡಿದೆ ಹೊರ್ತು ಅದು ಬಿಟ್ರೆ ಇನ್ನೇನು ಇಲ್ಲಪ್ಪ. ಏನೋ ಒಂದು ಒಳ್ಳೇದಾಗಲಿ ಅಂತ ನಾನು ಅಷ್ಟು ಆಸೆ ಮಾಡಿದೆ, ಅಷ್ಟು ಬಿಟ್ರೆ ಇನ್ನೇನು.
ಈಗ ಹೆಂಗೋ ಒಪ್ಸ್ಬಿಟ್ಟಿದ್ದು ಒಂದು ಮದುವೆ ಒಂದು ಆಗಲಿ ಸುಮ್ಕಿರಿ. ನಿಮ್ಗೆ ಏನು ಗೌರವ ಕೊಡಬೇಕು ನಾನು ಕೊಡೋದು ನಂಗೆ ಗೊತ್ತಿಲ್ವಾ, ಹೇಳಿಸ್ಕೋಬೇಕಾ?
ಅದು ನಿಮಗೆ ಬಿಟ್ಟಿರೋದು, ನಿಮ್ಮ ಪ್ರೀತಿ ಕಣಪ್ಪ, ಅದು ನಿಮ್ಮ ಪ್ರೀತಿ. ನೀವು ನಿಮ್ಮಲ್ಲಿರೋದು ಅದು ನಾವೇ ಹೇಳಕ್ಕಾಗದಪ್ಪ. ಏನು ಗೌರವ ಮಾಡಬೇಕು ಮಾಡೋದು ನಿಮ್ಮ ಪ್ರೀತಿ. ನಾನು ಬಾಯ್ ಬಿಟ್ಟು ಯಾವುದು ಕೇಳಕ್ಕಿಲ್ಲ, ಅದು ನಿಮ್ಮ ಪ್ರೀತಿಗೆ ಬಿಟ್ಟಿದ್ದು.
ಸರಿ ಆಯಿತು ಬಿಡಿ, ಆಯಿತು. ನಾನು ಹೋಯ್ತಾ ಇದ್ದೀನಿ, ಹೋಗ್ಬಿಟ್ಟು ಯಾಕೆ ಏನು ಅಂದ್ಬಿಟ್ಟು ಫೋನಲ್ಲಿ ಏನು ಜಾಸ್ತಿ ಮಾತಾಡೋಕೆ ಹೋಗಿಲ್ಲ ನಾನು. ಹೋದ್ಮೇಲೆ ಅದೇನಂತ ಕೇಳ್ತೀನಿ, ಕೇಳ್ಬಿಟ್ಟು ನಿಮ್ಗೆ ಯಾವ್ದಕ್ಕೂ ಹೇಳ್ತೀನಿ ಬಿಡಿ. ನೀವು ಒಟ್ಟಿಗೆ ಅಲ್ಲಿಗೆ ಏನು ಹೇಳಕ್ಕೆ ಹೋಗ್ಬೇಡಿ. ನೀವು ಹುಡುಗಿ ಮನೆಯವ್ರಿಗೆ ನೋಡೋದು ಸುಮ್ಕಿರಿ, ಇವ್ರ ಬಾಯಲ್ಲಿ ತಿರ್ಗಾ ಇನ್ನೊಂದ್ಸತಿ ಕೇಳ್ಕೊಂಡು ಹೇಳ್ತೀನಿ ಆಮೇಲೆ. ಆಮೇಲೆ ಬೇಕಾದ್ರೆ ಹೋಗಿ ಹೇಳಿವ್ರಿ, ಈಗೇನು ಹೇಳಕ್ಕೆ ಹೋಗ್ಬೇಡಿ, ಅದಕ್ಕೆ ಹೇಳೋದನ್ಕ ಮಾಡಿದೆ.
ಇಲ್ಲ ಕಣಪ್ಪ, ಇನ್ನೂ ಸಂಜೆ ಆಯ್ತದೆ ಹೋಗೋದು. ನನಗೂ ಪಾಪ ಹುಡುಗಿನೂ ಆಯ್ತೀನಿ ಅಂತ ಖುಷಿ ಖುಷಿಯಿಂದ ಒಪ್ಕೊಬಿಟ್ಟದೆ. ಅವನು ರಂಗಣ್ಣುವೆ ಮದುವೆ ಮಾಡಬೇಕು, ಒಳ್ಳೆ ಹುಡುಗ ಅಂತವ ಪಾಪ ನಿನ್ನ ಏನು ಅಷ್ಟೊಂದು ಇದು ಮಾಡ್ತಿದ್ರು. ಅದಕ್ಕೆ ನಾನು ಹೆಂಗೆ ಹೇಳೋದೆ ಅನ್ಕೊಂಡು ಅದನ್ನೇ ಯೋಚನೆ ಮಾಡ್ಕೊಂಡು ಕೂತಿದ್ದೆ ದೇವ್ರ ಮೇಲೆ. ಸರಿಯಪ್ಪ, ನಂದು ಏನು ಮಗ, ನೀನೇನಾರು ಅನ್ಕೋ, ನನ್ಗೇನಪ್ಪ ಇದರಿಂದ ಏನು ಲಾಭ? ಇಲ್ಲ ನಿಂತ ಕಮಿಷನ್ ಮಾತಾಡಿದಾನ, ಇಲ್ಲ ಇಲ್ಲ ಅವನು ಕೇಳಿದಾನ ಹೇಳು?
ಸರಿ ಅಯ್ಯ ಆಯಿತು ಬಿಡಿ, ನೀವು ತಲೆಗೆಡ್ಸ್ಕೊಬಿಡಿ, ನಿಮ್ಗೆ ಏನು ಗೌರವ ಮಾಡ್ಬೇಕು ನಮ್ಗೆ ಗೊತ್ತಿಲ್ವಾ?
ಇಲ್ಲಿ ತನಕಪ್ಪ ನಾನು ಯಾರು ಬಾಯ್ಬಿಟ್ಟು ಕೇಳೋದವನಲ್ಲ ನಾನು. ಮಾಡ್ಸೀನಿ ಒಂದು 50-60 ಮದುವೆ ಮಾಡ್ಸೀನಿ ನಾನು ಈ ವಯಸ್ಸಿಗೆ ನಾನು, ಗೊತ್ತಾ? ಆದರೆ ಒಬ್ಬರು ತಾವು 1 ರೂಪಾಯಿ ಕೇಳಲಿಲ್ಲ. ಅವರು ಅಷ್ಟೇ, ನಾನು ಕೇಳಿಸ್ಕೊಳ್ಳೋಕ್ಕಿಂತ ಮುಂಚೆಗೆ 30,000 40,000 ಕೊಟ್ಟಿರೋರು ಅವರೇ ಕಣಪ್ಪ. ಅವ್ರ ಗೌರವ ತಕ್ಕನಾಗೆ ಬಟ್ಟೆ, ಹಣ್ಣು, ಕಾಯಿ, ದುಡ್ಡು ಬೇಕಾದಂಗೆ ಮಾಡೋರೆ ಕಣಪ್ಪ. ಇವತ್ತಿಗೂ ಎಷ್ಟೋ ಜನ ಹಬ್ಬಕ್ಕೆ ಬನ್ನಿ, ಅದಕ್ಕೆ ಬನ್ನಿ, ಇದಕ್ಕೆ ಬನ್ನಿ ಗೋವಿಂದಯ್ಯ, ನೀವು ತೋರಾಗಿರೋದ್ರಿಂದ ಇವತ್ತು ನಮ್ಮ ಮನೆ ಬೆಳಕಾಯ್ತು ಅಂತ ಎಷ್ಟು ಖುಷಿ ಪಡ್ತಾರೆ ಗೊತ್ತೇನೋ. ಹೇಳ್ಕೊಬಾರ್ದವೆ ಎಲ್ಲನೂ. ನಾನು ಹೇಳ್ಕೊಳಕ್ಕಿಲ್ಲ ಹಂಗೆಲ್ಲವ, ನೀನು ಏನಾರು ಅನ್ಕೋ.
ಓ ಒಳ್ಳೆತನಕ್ಕೆ ಒಳ್ಳೇದೈತೆ ಸುಮ್ಕಿರಿ ಗೋವಿಂದಯ್ಯ, ಪಾಪ ನಿಮ್ಮ ಬಗ್ಗೆ ಗೊತ್ತಿಲ್ವಾ?
ನೀನು ಯಾವತ್ತೂ ತಲೆಗೆಡ್ಸ್ಕೊಬೇಡ ಮಗ, ದೇವ್ರ ತದಿಂದ ಎಲ್ಲ ಒಳ್ಳೇದಾಯ್ತದೆ ನೋಡು. ಹೊಟ್ಟೆ ನಿಮ್ಮ ಅವ್ವ ಅಪ್ಪನ ನಿಷ್ಠುರ ಮಾಡ್ಕೋಬೇಡಪ್ಪ. ನೋಡು ಇವಯ್ಯ ಹಿಂಗಂತಾನ ಅಂತ ಇದು ಮಾಡ್ಕೋಬೇಡ. ಮನೇಲಿ ನೀವು ಚೆನ್ನಾಗಿರಿ, ಕಡ್ದಾಡ್ಕೊಂಡು ಇದು ಮಾಡ್ಕೋಬೇಡಿ, ಒಟ್ಟಿಗೆ ನೋಡಪ್ಪ.
ಮಾತಾಡ್ಬಿಟ್ಟು ಅಯ್ಯ ಯಾವತ್ತೂ ಹೇಳ್ತೀನಿ ಬಿಡಿ.
ಹಾಂ ಸರಿ ಕಣಪ್ಪ, ಸರಿ ಆಯಿತು.
ಸರಿ ಆಯಿತು ಮಡ್ಗನ.
ಹಾಂ ಮಡ್ಗಪ್ಪ, ಮಡ್ಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.